ನಮಸ್ಕಾರ ಎಲ್ಲರಿಗೂ, ಪ್ರಿಯಾಸ್ ರುಚಿ ಚಾನಲ್ಗೆ ಸ್ವಾಗತ. ಮೈ ಕೊರೆಯುವಂತ ಈ ಚಳಿಯಲ್ಲಿ ಚುಮು ಚುಮು ಮಳೆಗೆ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಯಾವ್ದಾದ್ರು ಸೂಪ್ ಇದ್ರೆ ಚೆನ್ನಾಗಿರುತ್ತಲ್ಲ. ಅದರಲ್ಲೂ ನೀವು ಮಟನ್ ಸೂಪ್ ಮಾಡ್ಕೊಟ್ಬಿಟ್ರಂತೂ ಮನೆಯಲ್ಲಿ ಇರೋರೆಲ್ಲ ಖುಷಿ ಖುಷಿಯಾಗಿ ತಿನ್ಬಿಡ್ತಾರೆ. ಈ ಚಳಿಗೆ ಮಳೆಗೆ ಎಲ್ಲರಿಗೂ ಗಂಟ್ಲು ನೋವು, ಶೀತ, ಕೆಮ್ಮು ಎಲ್ಲ ಆಗಿರುತ್ತೆ. ಅಂಥವ್ರಿಗಂತೂ ಈ ಮಟನ್ ಸೂಪ್ ಕೊಟ್ಬಿಟ್ರೆ ಇನ್ನೂ ರುಚಿ ಅನ್ಸುತ್ತೆ, ನಾಲಿಗೆ ಕೆಟ್ಟೋಗಿರೋರ್ಗೂ ಕೂಡ ರುಚಿಯಾಗಿ ಅನ್ಸುತ್ತೆ. ಹಾಗೆ ಈ ಮಟನ್ ಸೂಪ್ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಬನ್ನಿ ಹೇಗ್ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಈ ಮಟನ್ ಸೂಪ್ ಮಾಡೋದಕ್ಕೆ ನಾನು 300 ಗ್ರಾಮ್ನಷ್ಟು ಮಟನ್ನ ತಗೊಂಡಿದ್ದೀನಿ. ಮೂಳೆ ಸಮೇತ ಇರುವಂತ ಮಟನ್ ಪೀಸಸ್ನ ತಗೊಂಡ್ ಬನ್ನಿ. ಈಗ ಮಟನ್ ತಗೊಂಡಾದ್ಮೇಲೆ ನಾನು ಒಂದು ಮಸಾಲೆಯನ್ನ ರೆಡಿ ಮಾಡ್ಕೊಳ್ಬೇಕು. ಇದನ್ನ ಏನೇನೆಲ್ಲ ಮಸಾಲೆ ಹಾಕಿ ನಾನು ಕುಟ್ಟಿ ಮಸಾಲೆ ರೆಡಿ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಬೆಳ್ಳುಳ್ಳಿ, ಅಂದ್ರೆ 1 ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಶುಂಠಿ, 3-4 ಹಸಿಮೆಣಸಿಕಾಯಿನ ಕತ್ತರಿಸಿ ಹಾಕಿದ್ದೀನಿ, ಸಣ್ಣದಾಗಿ ಕತ್ತರಿಸಿ. ಹಾಗೆ ಒಂದು 3-4 ಚಮಚದಷ್ಟು ಕೊತ್ತಂಬರಿಯನ್ನು ಕೂಡ ಸಣ್ಣದಾಗಿ ಕತ್ತರಿಸಿ ಹಾಕೊಂಡಿದ್ದೀನಿ. ಇದನ್ನೆಲ್ಲ ನೀವು ಕುಟ್ಟಿ ಪೇಸ್ಟ್ ಮಾಡ್ಕೊಳ್ಬೇಕು. ನಿಮಗೆ ಕುಟ್ಟೋದಕ್ಕೆ ಕಷ್ಟ ಅಂದ್ರೆ ಮಿಕ್ಸರ್ ಜಾರ್ನಲ್ಲಿ ರುಬ್ಬಿ ಕೂಡ ನೀವು ಪೇಸ್ಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಕುಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕುಟ್ಕೊಳ್ಳೋದ್ರಿಂದ ಸೂಪ್ನ ರುಚಿ ತುಂಬಾನೇ ಚೆನ್ನಾಗಾಗುತ್ತೆ. ಅದಾದ್ಮೇಲೆ 1 ಚಮಚ ಕಾಳುಮೆಣಸು, 1 ಚಮಚ ಜೀರಿಗೆ, 1 ಚಮಚ ಧನಿಯಾವನ್ನ ಕೂಡ ನಾನು ಒಂದು ಯಾವ ಕುಕ್ಕರ್ನಲ್ಲಿ ಸೂಪ್ ಮಾಡ್ತೀನಲ್ಲ ಅದೇ ಕುಕ್ಕರ್ಗೆನೆ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಧನಿಯಾ, ಕಾಳುಮೆಣಸು, ಜೀರಿಗೆ ಮೂರನ್ನು ಒಂದೊಂದು ಚಮಚ ತಗೊಳ್ಳಿ. ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಸ್ವಲ್ಪ ಕೆಂಪಗಾಗಿ ಒಳ್ಳೆ ಸುವಾಸನೆ ಬರ್ತಾ ಇರುತ್ತಲ್ಲ, ಆಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಇದನ್ನ ತರಿತರಿಯಾಗಿ ಅಥವಾ ಸಣ್ಣಗೆ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಈಗ ಪುಡಿ ತಯಾರಾಗಿದೆ. ನಾನು ಅದೇ ಕುಕ್ಕರ್ಗೆನೆ 1 ಚಮಚ ತುಪ್ಪ ಹಾಕೊಳ್ತಿದ್ದೀನಿ. ಒಂದೇ ಚಮಚ ತುಪ್ಪ ಸಾಕು, ಜಾಸ್ತಿ ಬೇಡ. ಅದಕ್ಕೆ ಒಂದೆರಡು ಲವಂಗ, 2 ಏಲಕ್ಕಿ, ಒಂದೆರಡು ತುಂಡು ಚಕ್ಕೆಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ಒಳ್ಳೆ ಘಮಕ್ಕೋಸ್ಕರ. ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕತ್ತರಿಸಿ ಹಾಕೊಂಡಿದ್ದೀನಿ. ಹಾಗೇನೆ ಜಜ್ಜಿಟ್ಕೊಂಡಿರುವಂಥ ಪೇಸ್ಟ್ನ ಕೂಡ ಹಾಕೊಳ್ತಿದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿಯನ್ನು ಹಾಕಿ ಜಜ್ಜಿಟ್ಕೊಂಡಿದ್ನಲ್ಲ ಆ ಪೇಸ್ಟ್ನ ಪೂರ್ತಿಯಾಗಿ ಹಾಕೊಂಡಿದ್ದೀನಿ. ಈಗ ಈ ಮಸಾಲೆ, ಈರುಳ್ಳಿ ಎಲ್ಲವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಇದರಲ್ಲಿ ಮಟನ್ ಹಾಕೊಳ್ತಾ ಇದ್ದೀನಿ. 300 ಗ್ರಾಮ್ನಷ್ಟು ಮಟನ್ ಇದೆ. ಈಗ 1/4 ಚಮಚ ಅರಿಶಿನ, 1 ಚಮಚದಷ್ಟು ರುಚಿಗೆ ತಕ್ಕಾಗಿ ಉಪ್ಪು, ಮತ್ತು ರುಬ್ಬಿಟ್ಕೊಂಡಿರುವಂಥ ಜೀರಿಗೆ, ಧನಿಯಾ, ಕಾಳುಮೆಣಸಿನ ಪುಡಿಯನ್ನು ಕೂಡ ನಾನು ಹಾಕೊಂಡಿದ್ದೀನಿ. ಅಷ್ಟು ಪುಡಿಯನ್ನು ಕೂಡ ಹಾಕೊಂಡ್ಬಿಡೋಣ. ಎಲ್ಲವನ್ನು ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಡ್ರೈ ಅನ್ನಿಸ್ತಿದೆ, ಹೊತ್ತುತ್ತಾ ಇದೆ ಅಂದರೆ ಒಂದು 2 ಚಮಚ ನೀರು ಹಾಕೊಂಡು ಕೂಡ ನೀವು ಫ್ರೈ ಮಾಡ್ಕೊಳ್ಬೋದು. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. 5 ನಿಮಿಷಗಳಿಂದ ಮಟನ್ಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಈಗ ನಾವು ನೀರನ್ನು ಹಾಕೊಳ್ಬೇಕು. 3ರಿಂದ 4 ಕಪ್ಪಷ್ಟು ನೀರು ಹಾಕೊಳ್ಬೇಕು. ಬಿಸಿ ನೀರನ್ನು ಹಾಕೊಂಡ್ರೆ ಉತ್ತಮ. ಬಿಸಿನೀರು ಹಾಕೋದ್ರಿಂದ ಅದ್ರೊಳಗಡೆ ಇರೋ ಫ್ಲೇವರ್ ಯಾವುದು ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಅನ್ಸುತ್ತೆ ಮತ್ತೆ ಬೇಗ ಕೂಡ ಆಗುತ್ತೆ. ಹಾಗಾಗಿ ಬಿಸಿನೀರನ್ನ ಹಾಕೊಳ್ಳಿ. ಮಿಕ್ಸರ್ ಜಾರ್ ಏನಾದರೂ ಇದ್ರೆ ಅದನ್ನು ಕೂಡ ತೊಳೆದ್ಬಿಟ್ಟು ನೀರನ್ನ ಹಾಕೊಳ್ಳಿ. ನಾನು ಕೂಡ ಮಿಕ್ಸರ್ ಜಾರ್ನ ತೊಳೆದ್ಬಿಟ್ಟು ಕೂಡ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಕೊನೆಯಲ್ಲಿ ಒಂದು ಅರ್ಧದಷ್ಟು ನಿಂಬೆ ರಸವನ್ನ ಹಿಂಡ್ಕೊಳ್ಳಿ. ನಿಮಗೆ ಹುಳಿ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಒಂದು ನಿಂಬೆ ಹಣ್ಣು ಕೂಡ ಹಿಂಡ್ಕೊಳ್ಬೋದು. ನಾನು ಅರ್ಧ ಹಾಕೊಂಡಿದ್ದೀನಿ. ಅರ್ಧ ನಿಂಬೆ ಹಣ್ಣಿನ ರಸ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊನೆಯಲ್ಲೊಮ್ಮೆ ಟೇಸ್ಟ್ ಮಾಡಿ ನೋಡಿ, ನಿಮಗೆ ಉಪ್ಪು ಕಡಿಮೆ ಅನ್ಸಿದ್ರೆ ಒಂದು 1/4 ಚಮಚ ಉಪ್ಪನ್ನ ನೀವು ಹಾಕೊಳ್ಬೋದು.
ನನಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ಒಂದು 1/4 ಚಮಚದಷ್ಟು ಉಪ್ಪು ಹಾಕೊಂಡಿದ್ದೀನಿ. ಈಗ ಕುಕ್ಕರ್ದ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 4ರಿಂದ 5 ವಿಷಲ್ ಆಗ್ಬೇಕು ನೋಡಿ. ಮಟನ್ ಸಾಫ್ಟಾಗಿ ಬೆಂದಿರಬೇಕು, ಆ ಮೂಳೆಯಲ್ಲಿರೋ ಎಲ್ಲ ರಸ ಎಲ್ಲ ಬಿಟ್ಕೊಂಡು ಸೂಪ್ನ ರುಚಿ ಅಂತೂ ಅದ್ಭುತವಾಗಿ ಆಗ್ಬೇಕು ನೋಡಿ. ಆ ಥರ 4ರಿಂದ 5 ವಿಷಲ್ ಮಾಡ್ಕೊಂಬಿಡಿ. ಅಷ್ಟು ವಿಷಲ್ಗಳಾದ್ಮೇಲೆ ಕುಕ್ಕರ್ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾನೀಗ ಕುಕ್ಕರ್ದ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ಸೂಪ್ ಅಂತೂ ತಯಾರಾಗಿದೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸ್ತಿದೆ. ನಿಜವಾಗ್ಲೂ ಮಟನ್ ಪೀಸಸ್ ಎಲ್ಲ ತುಂಬಾ ಸಾಫ್ಟಾಗಿ ಬಂದಿದೆ ಕೂಡ, ತುಂಬಾ ರುಚಿಯಾಗಿದೆ, ತುಂಬಾ ಖಾರ ಖಾರವಾಗಿ ಬಿಸಿ ಬಿಸಿ ಆಗಿರೋಂಥ ಈ ಮಟನ್ ಸೂಪ್ನ ಚಳಿಗೆ ಮಳೆಗೆ ಕುಡಿತಾ ಇದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಅನ್ಸುತ್ತೆ. ಗಂಟ್ಲಿಗಂತೂ ತುಂಬ ಆರಾಮದಾಯಕ ಅನ್ಸುತ್ತೆ. ನಿಮಗೆ ಗಂಟ್ಲು ನೋವಿರಲಿ, ಶೀತ ಇರಲಿ, ಕೆಮ್ಮು ಇರಲಿ, ನೆಗಡಿ ಇರಲಿ, ತಲೆನೋವು ಇರಲಿ, ಈ ಮಟನ್ ಸೂಪ್ ಕುಡಿದ್ಬಿಟ್ರೆ ನಾಲ್ಗೆ ಅಂತೂ ತುಂಬ ರುಚಿ ಅನ್ಸುತ್ತೆ. ಜ್ವರ ಬಂದು ನಾಲ್ಗೆ ಕೆಟ್ಟೋಗಿರೋರ್ಗೂ ಕೂಡ ನೀವು ಈ ಸೂಪ್ನ ಮಾಡಿ ಕೊಡ್ಬಹುದು. ತುಂಬಾನೇ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಕ್ಯಾಲ್ಶಿಯಂ ಕೂಡ ಹೆಚ್ಚಾಗುತ್ತೆ ಇದರಿಂದ. ನೀವು ಕೂಡ ಈ ಥರ ಚಳಿ ಮಳೆ ಇರುವಾಗ ಈ ಥರ ಮಟನ್ ಸೂಪ್ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಕೇವಲ ಮಟನ್ ಸೂಪ್ ಅಷ್ಟೇ ಅಲ್ಲ, ನಾನು ತೋರಿಸಿರೋ ವಿಧಾನದಲ್ಲೇ ಚಿಕನ್ ಸೂಪ್ ಕೂಡ ಮಾಡ್ಕೊಳ್ಬೋದು. ಚಿಕನ್ ಸೂಪ್ ಮಾಡ್ಕೊಳ್ಳುವಾಗ 2 ವಿಷಲ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಆ ಸೂಪ್ನ ಮಾಡ್ಕೊಳ್ಳಿ. ಈ ಚಳಿಗೆ ಮಳೆಗೆ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಸೂಪ್ನ ಮಾಡ್ಕೊಂಡು ಎಂಜಾಯ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.